ನಮಸ್ತೆ ಎವ್ರಿ ಒನ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಕನ್ನಡ ಚಾನೆಲ್ ನನ್ನ ಕನ್ನಡ ವಾಹಿನಿಗೆ ಸ್ವಾಗತ ಟುಡೇ ಇನ್ ದಿಸ್ ಪಾರ್ಟ್ ವಿ ಆರ್ ಗೋಯಿಂಗ್ ಟು ಕವರ್ ಕನ್ನಡ ನಂಬರ್ಸ್ ಒನ್ ಟು ಟ್ವೆಂಟಿ ಪಾರ್ಟ್ ಒನ್ ಕನ್ನಡ ಸಂಖ್ಯೆಗಳು ಮತ್ತು ಸಂಖ್ಯೆಯ ಹೆಸರುಗಳು ಭಾಗ ಒಂದು ಕನ್ನಡ ನಂಬರ್ಸ್ ಅಂಡ್ ನಂಬರ್ ನೇಮ್ಸ್ ಪಾರ್ಟ್ ಒನ್ ಲೆಟಾರ್ಟ್ ಸೊನ್ನೆಯಿಂದ ಹತ್ತರವರೆಗಿನ ಕನ್ನಡ ಅಂಕಿಗಳು ಇಲ್ಲಿವೆ ಹಿಯರ್ ಆರ್ ದ ಕನ್ನಡ ನ್ಯೂಮರಲ್ಸ್ ಫ್ರಮ್ ಝೀರೋ ಟು ಟೆನ್ ನಂಬರ್ ನಂಬರ್ ಮೀನ್ಸ್ ಸಂಖ್ಯೆಗಳು ನಂಬರ್ ಸಂಖ್ಯೆಗಳು ಕನ್ನಡ ನ್ಯೂಮರಲ್ಸ್ ಕನ್ನಡ ಸಂಖ್ಯೆಗಳು ಕನ್ನಡ ನೇಮ್ ಸಂಖ್ಯೆಯ ಹೆಸರುಗಳು ಫಸ್ಟ್ ಒನ್ ಮೊದಲನೆಯದು ಸೊನ್ನೆ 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 ಒಂದು ಒಂದು ಎರಡು ಟು ಎರಡು ಎರಡು ಮೂರು ತ್ರೀ ಮೂರು ನಾಲ್ಕು ರೀಟ್ ನಾಲ್ಕು ಐದು ಫೈವ್ ಐದು ಸಿಕ್ಸ್ ಆರು ಸೆವೆನ್ ಏಳು ಏಟ್ ಎಂಟು ನೈನ್ ಒಂಬತ್ತು ಹತ್ತು ಟೆನ್ ಹತ್ತು ಒನ್ ಮೋರ್ ಟೈಮ್ ಇನ್ನೊಂದು ಸಲ ಓದ್ತೇನೆ ಸೊನ್ನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದರಿಂದ ಇಪ್ಪತ್ತರವರೆಗಿನ ಕನ್ನಡ ಅಂಕಿಗಳು ಇಲ್ಲಿವೆ ಹಿಯರ್ ಆರ್ ದ ಕನ್ನಡ ನ್ಯೂಮರಲ್ಸ್ ಫ್ರಮ್ ಲೆವೆನ್ ಟು ಟ್ವೆಂಟಿ ನಮ್ಮ ಸಂಖ್ಯೆಗಳು ಕನ್ನಡ ಸಂಖ್ಯೆಗಳು ಸಂಖ್ಯೆಯ ಹೆಸರುಗಳು ಓಕೆ ಇಲೆವೆನ್ ಹನ್ನೊಂದು ಟ್ವೆಲ್ ಹನ್ನೆರಡು ತರ್ಟೀನ್ ಹದಿಮೂರು ಫೋರ್ಟೀನ್ ಹದಿನಾಲ್ಕು ಫಿಫ್ಟೀನ್ ಹದಿನೈದು ಸಿಕ್ಸ್ಟೀನ್ ಹದಿನಾರು ಸೆವೆಂಟೀನ್ ಹದಿನೇಳು ಏಯ್ಟೀನ್ ಹದಿನೆಂಟು ನೈನ್ಟೀನ್ ಹತ್ತೊಂಬತ್ತು ಟ್ವೆಂಟಿ ಇಪ್ಪತ್ತು ಒನ್ ಟೈಮ್ ಇನ್ನೊಂದ್ಸಲ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಓಕೆ ಈ ಮಾದರಿಯ ಹೆಚ್ಚಿನ ಸಂಖ್ಯೆ ಈ ಮಾದರಿಯು ಹೆಚ್ಚಿನ ಸಂಖ್ಯೆಗಳಿಗೆ ಮುಂದುವರಿಯುತ್ತದೆ ನಿರ್ದಿಷ್ಟ ಕನ್ನಡ ಪದಗಳನ್ನು ಹತ್ತು ನೂರು ಸಾವಿರ ಮತ್ತು ಅದಕ್ಕಿಂತ ಹೆಚ್ಚಿನ ಗುಣಗಳಿಗೆ ಬಳಸಲಾಗುತ್ತದೆ ದಿಸ್ ಪ್ಯಾಟರ್ನ್ ಕಂಟಿನ್ಯೂಸ್ ಫಾರ್ ಹೈಯರ್ ನಂಬರ್ಸ್ ವಿತ್ ಸ್ಪೆಸಿಫಿಕ್ ಕನ್ನಡ ಟರ್ಮ್ಸ್ ಯೂಸ್ಡ್ ಫಾರ್ ಮಲ್ಟಿಪಲ್ ಮಲ್ಟಿ ಮಲ್ಟಿಪ್ಲಸ್ ಆಫ್ ಟೆನ್ ಹಂಡ್ರೆಡ್ ಬಿಯಾಂಡ್ Uh, okay i'm going to make part two as well in that i will cover 30 to 50 thank you for watching